ಇನ್ನೊಂದು ಅಮ್ಯೂಸ್ಮೆಂಟ್ ಪಾರ್ಕ್ ನ ಯಾರು ಕೇಳಿದ್ರು? 2663 ಕೋಟಿನ ಯಾಕೆ ಕನ್ನಂಬಾಡಿ ಕಟ್ಟೆ ಹತ್ರ ತರಬೇಕು? ಅದೇನೇ ಯಾರೇ ಮಾಡ್ಲಿ ಸರ್, ಬಂಡವಾಳ ಹೂಡೋರು ಯಾರಾದ್ರೂ ಹೂಡ್ಲಿ, ಕೇಳಿದ್ವ ನಾವು?
PPP ಮಾಡಲ್ ಮಾಡ್ತಾ ಇರಮ್ಮ.
ಆಗೋದಿಲ್ಲ ಸರ್, ಯಾವ PPP ಮಾಡ್ಲಾ ಆಗೋದಿಲ್ಲ, ಆಗೋದಿಲ್ಲ,
ದಯವಿಟ್ಟು ಅದು ಮಾತ್ರ ಬೇಡ ಸರ್.
ಆದ್ರೂ ಬರ್ಬೇಕಲ್ಲಿ ಜನಗಳಿಗೆ,
ಬೇಡವೇ ಬೇಡ ಸರ್.
ಅಮ್ಯೂಸ್ಮೆಂಟ್ ಪಾರ್ಕ್ ಮಾತ್ರ ನಾವು ಮಾಡ್ತೀವಿ.
ಪ್ರವಾಸಿಗರು ಬರ್ಬೇಕಲ್ರಿ.
ಎರಡನೇದು
ಈಗ
ಒಬ್ರು ಮಾತಾಡೋಣ,
ಇಲ್ಲ ಇಲ್ಲ, ವಿರೋಧ ವಿರೋಧ ಅದಕ್ಕೆ.
ಅದು ಬರೀ ಕನ್ನಂಬಾಡಿ ಕಟ್ಟೆ ಅಲ್ಲ, ಪ್ರವಾಸಿಗರ ಕೇಂದ್ರನೂ ಕೂಡ ಅದು.
ಒಬ್ರು ನೀವು ಮಾತಾಡಿ ಮೇಡಮ್.
KRS ಹತ್ರನೇ ಯಾಕೆ ಆಗ್ಬೇಕು ಸರ್?
ಆಗ್ಲಿ, ಈಗ ನೀವೇನು ಅಂದ್ರೆ
KRS ಹತ್ರನೇ ಯಾಕೆ ಆಗ್ಬೇಕು?
ಅಲ್ಲ ರೀ, ತೊಂದ್ರೆ ಏನ್ ನಿಮ್ಗೆ?
ಈಗ ಆ ಕೊಚ್ಚೆ
ನೋಡಿ ಸರ್, ಇದೆ ತೊಂದ್ರೆ ಇದೆ. ಪರಿಸರ ಮಾಲಿನ್ಯ ಇಲ್ಲಪ್ಪ, ಪರಿಸರಕ್ಕೆ ಸಂಬಂಧಪಟ್ಟಂಗೆ ಅಣೆಕಟ್ಟೆಯ ಭದ್ರತೆ ಬಗ್ಗೆ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಇಷ್ಟು ಕೋಟಿ ಹಣ ತಂದು ಕಟ್ಟೆ ಹತ್ರ ಯಾಕೆ ಹಾಕ್ಬೇಕು? ಕಾವೇರಿ ನದಿ ನೀರು ಎಲ್ಲಿವರೆಗೆ ಹರಿಯುತ್ತೆ? ಖಾಲಿ ಪ್ರದೇಶ ಎಲ್ಲಿದೆ? ಅಭಿವೃದ್ಧಿ ಮಾಡಿ. ಆದ್ರೆ ಈ ಪಾರ್ಕ್ ನಂತ ವೈಭವೀಕೃತ ನಮ್ಮ ಯೋಜನೆ ಬೇಡ.
ಆಯ್ತು, ನಾವು ಅಮ್ಯೂಸ್ಮೆಂಟ್ ಪಾರ್ಕ್ ವಿರೋಧ ಮಾಡ್ತೀವಿ ಸರ್, ದಯವಿಟ್ಟು ಬೇಡ ಸರ್, ಅದೊಂದು ಬಹಳ ವಿರೋಧ.
ಆಮೇಲೆ 92 ಕೋಟಿ ಹಣದ ಕಾವೇರಿ ಆರತಿಯನ್ನ ಯಾರು ಕೇಳಿದ್ದಾರೆ? ಧಾರ್ಮಿಕ ಚಿಂತನೆ ನಮ್ಗೆ ಬೇಡ. ವೈಚಾರಿಕ ವೈಜ್ಞಾನಿಕ ಮುಖ್ಯಮಂತ್ರಿಗಳು ನಮ್ಮ ಮುಂದೆ ಇದ್ದಾರೆ ಅಂತ ನಾವು ಭಾವಿಸಿದ್ರೆ 92 ಕೋಟಿ ಕಾವೇರಿ ಆರತಿ ಮಾಡಿ ಜನ ಎಲ್ಲಾನು ಪೂಜೆ ಮಾಡಿ ಅಂತ ಹೇಳ್ತೀರಾ ಸರ್ ನೀವು? ಮೌಢ್ಯಕ್ಕೆ ನಾವು ವಿರೋಧ, ಮೌಢ್ಯಕ್ಕೆ ವಿರೋಧ. ಮೂರನೇ
ಈಗ
ಸರ್,
ಈಗ ಮ್ಯೂಸಿಯಂ ಪಾರ್ಕ್ ಇದೆಯಲ್ಲ, ಆ ಕೊಚ್ಚೆ ನೀರನ್ನ ಕುಡಿಯೋರು ಹೆಚ್ಚಿಗೆ ಬೆಂಗಳೂರಿನವರೇ.
ಕೈ ಕೈ
ಕುಡಿಲಿ ಬೇಕಾರೆ ಅವರು ದಿನಕ್ಕೆ ಎಷ್ಟು ಸಾವಿರ ಜನ ಬರ್ತಾರೆ.
ಆಮೇಲೆ
ಸರಿ,
ಕುಡಿಯುವ ನೀರಿನ ಯೋಜನೆ ಇದೆಯಲ್ಲ, ಅದಕ್ಕೂ ಕಟ್ಟೆ, ಅಮ್ಯೂಸ್ಮೆಂಟ್ಗೂ ಕಟ್ಟೆ, ಕಾವೇರಿ ಆರತಿಗೂ ಕಟ್ಟೆ. ನಮ್ ಕಟ್ಟೆ ಏನು ಗುತ್ತಿನ ಅಣೆಕಟ್ಟೆ ನಮ್ದು, ನಾವ್ ಯಾವ್ದೇ
ಅದೇ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡ ಅಂತ ಮಾಡ್ತಾ ಇದೀವಿ. ಆಯ್ತಾಯ್ತು.
ಅಣೆಕಟ್ಟೆ ಸರ್, ಒಂದ್ ನಿಮಿಷ.
ಮೌಢ್ಯತೆಗೆ ನೀವು ವಿರೋಧ ಮಾಡ್ತಾರೆ ಸರ್, ಯಾವುದೇ ಕಾರಣಕ್ಕೂ ಬೇಡ ಸರ್.